ನಾವಿವಾಗ ರಿವ್ಯೂ ಮಾಡ್ತಾ ಇದ್ದೀವಿ ಬಜಾಜ್.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಟೈಮು ನಾನು ಬಜಾಜ್ ಪ್ರಮೋಷನ್ ಮಾಡಿದ್ದೆ. ಅದ್ರ ಕೆಳಗಡೆ ತುಂಬ ಕಮೆಂಟ್ ಬಂದಿತ್ತು, ನೀವು ಗಾಡಿ ಓಡಿಸಿಲ್ಲ ಏನಿಲ್ಲ, ಬರೀ ಪ್ರಮೋಷನ್ ಮಾಡ್ಕೊಂಡು ಕೂತ್ಕೋತೀರಾ ಅಂತ. ಆ ಕಾರಣಕ್ಕೆ ಇವತ್ತು ಬಜಾಜ್ ಗಾಡಿನ ರಿವ್ಯೂ ಮಾಡಕ್ಕೆ ಬಂದಿದ್ದೀನಿ. ಬನ್ನಿ. ನಮ್ಮ ಆಟೋ ಡ್ರೈವರ್ಗಳಿಗೆ ಬೇಕಾಗಿರುವಂಥ ನಾಲ್ಕು ಬೇಸಿಕ್ ಫೀಚರ್ಗಳು ಏನಪ್ಪ ಅಂತಂದರೆ ಪಿಕಪ್ಪು, ಮೈಲೇಜು, ಹ್ಯಾಂಡ್ಲಿಂಗು, ಕಂಫರ್ಟು. ನೋಡೋಣ ಮುಂದೆ ಹೆಂಗೆ ನುಗ್ಗುತ್ತೆ. ಓ ಗನ್ನು ಗುರುವ. ಹ್ಯಾಂಡ್ಲಿಂಗು ತುಂಬ ಸ್ಮೂತ್ ಆಗಿದೆ. ಪಿಕಪ್ ಬಗ್ಗೆ ನೀವೇ ನೋಡಿದ್ರೆ ಚೆನ್ನಾಗಿದೆ. ಇದರಲ್ಲಿ ಮೈಲೇಜ್ ಬಂದ್ಬಿಟ್ಟು ಕಂಪ್ನಿ ಹೇಳೋ ಪ್ರಕಾರ ನೂರ ಐವತ್ತು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಡ್ರೈವರು, ಈ ಗಾಡಿ ಡ್ರೈವರ್ ಹೇಳಿದ್ದು ನನಗೆ ಒನ್ ತರ್ಟಿ ಬರುತ್ತೆ ಅಂತ. ಇನ್ನು ಕಂಫರ್ಟ್ ಬಗ್ಗೆ ಮಾತಾಡ್ಬೇಕಂದ್ರೆ ಆ ವಿಡಿಯೋನೇ ತೋರಿಸ್ತೀನಿ, ನೋಡ್ತಾ ಇರಿ. ಈ ಗಾಡಿಗೆ ಬ್ಯಾಟ್ರಿ ಮುಂದೆ ಇರೋದ್ರಿಂದ ಜಾಕ್ ಹಾಕೋಕ್ಕೂ ಆಗಲ್ಲ. ಲೆಗ್ ಸ್ಪೇಸ್ ತುಂಬ ಕಮ್ಮಿ. ಉದ್ದ ಇರೋರಿಗೆ, ದಪ್ಪ ಇರೋರಿಗೆ ಇಳಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇ ವಿ ಗಾಡೀಲಿ ಮೇನ್ ಫೀಚರ್ ಅಂತಂದರೆ ಚಾರ್ಜಿಂಗದ್ದು. ಈ ಚಾರ್ಜಿಂಗಲ್ಲಿ ಏನಾಗುತ್ತೆ ಅಂತಂದರೆ, ಮನೇಲಿ ಚಾರ್ಜ್ ಮಾಡಿದ್ರೆ ನಾಲ್ಕರಿಂದ ಐದು ಅವರ್ ಆಗುತ್ತೆ. ಹೊರಗಡೆ ಚಾರ್ಜ್ ಮಾಡೋಕ್ಕೆ ಈ ಪೋರ್ಟೇಬಲ್ ಆಪ್ಷನ್ ಕೊಟ್ಟಿದ್ದಾರೆ. ಬಟ್ ಡ್ಯೂಟಿ ಟೈಮಲ್ಲಿ ಇದನ್ನು ಇಟ್ಕೊಂಡು ಎಲ್ಲೋಗ್ಲಿ ನಾನು? ನನ್ನ ಮನೆ ಇರೋದು ಯಲಂಕದಲ್ಲಿ. ಯಲಂಕದಿಂದ ನಾನು ಡ್ಯೂಟಿ ಮಾಡಿಕೊಂಡು ಎಮ್ ಜಿ ರೋಡು ಆ ಕಡೆ ಈ ಕಡೆ ಸುತ್ತಾಡ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿಗೆ ಬಂದೆ. ನನಗೆ ಉಳಿಯುವಂಥದ್ದು ಟ್ವೆಂಟಿ ಪರ್ಸೆಂಟ್ ಚಾರ್ಜ್ ಉಳಿದ್ರೆ ಇಲ್ಲಿಂದ ನಾನು ಮನೆಗೆ ಹೋಗ್ಬೇಕಂತಂದರೆ ಟ್ವೆಂಟಿ ಪರ್ಸೆಂಟಲ್ಲಿ ಹೋಗೋಕ್ಕಾಗಲ್ಲ. ಟ್ವೆಂಟಿ ಪರ್ಸೆಂಟ್ ಅಂತಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೋದು, ಇನ್ನು ಉಳಿದ ಮೂವತ್ತು ಕಿಲೋಮೀಟ್ರ್ ಹೋಗೋಕ್ಕಾಗಲ್ಲ. ಆಟೋ ಬಗ್ಗೆ ಬೇರೆ ಮಾತಿಲ್ಲ. ಏನಪ್ಪ ಅಂತಂದರೆ ನನಗೆ ಚಾರ್ಜಿಂಗ್ದೊಂದು ಪ್ರಾಬ್ಲಮ್ಮು. ಆ ಕಾರಣಕ್ಕೆ ಈ ಗಾಡಿ ನನಗಂತೂ ಸೆಟ್ ಆಗಲ್ಲ.